ಹಾಯ್, ಹಲೋ, ನಮಸ್ತೆ. ನಿಮ್ಮ RJ Avinash, Mysore-Radio. ಇವತ್ತು ವಿಶೇಷ ಏನಪ್ಪಾ ಅಂದ್ರೆ, ಸದ್ವಿದ್ಯಾ ಶಾಲೆಯಲ್ಲಿ ಎಷ್ಟು ಚೆನ್ನಾಗಿ ಬೊಂಬೆಗಳನ್ನ ಇಟ್ಟಿದ್ದಾರೆ ನಾರಾಯಣ ಶಾಸ್ತ್ರಿ ರಸ್ತೆನಲ್ಲಿ ಅಂತ ಸದ್ವಿದ್ಯಾ ಶಾಲೆಯ ಅಧ್ಯಾಪಕರ ಜೊತೆ ಒಂದು ಚಿಕ್ಕದಾಗಿ ಮಾತಾಡೋಣ ಅಂತ. ಸೊ ಮೊದಲಿಗೆ ಪ್ರಾಂಶುಪಾಲರೇ, ನಮಸ್ಕಾರ.
ನಮಸ್ತೆ.
ನಿಮ್ಗೆ ದಸರಾ ಹಬ್ಬದ ಶುಭಾಶಯಗಳು.
ಎಲ್ರಿಗೂ ಕೂಡ ದಸರಾ ಹಬ್ಬದ ಶುಭಾಶಯ.
ಸ್ಕಂದ ಮಾತಾ ಅಂತ ಅವಾಗಲೇ ನಮ್ಗೆ ಆ ಮಂತ್ರ ಎಲ್ಲ ಹೇಳ್ಕೊಂಡು ಬಂದ್ರಿ. ಸರ್, ಇಷ್ಟು ಚೆನ್ನಾಗಿ ಬೊಂಬೆಯನ್ನ ತಾವು ಇಟ್ಟಿದ್ದೀರಾ. ಇದು ಎಲ್ಲರೂ ಕೂಡ ಬಂದು ನೋಡುವಂಥದ್ದು. ಸೊ ಇದ್ರ ಹಿನ್ನೆಲೆ ಬಗ್ಗೆ ಒಂದೆರಡು ವಿಚಾರ ತಿಳಿಸೋದಾದ್ರೆ.
ನೋಡಿ, ಈಗ ನಾವು ಈಗ ನಿಂತಿರೋ ಜಾಗ ಇದೆಯಲ್ಲ, ಇದು ನಾರಾಯಣ ಶಾಸ್ತ್ರಿ ರಸ್ತೆಯಲ್ಲಿರುವ ಸದ್ವಿದ್ಯಾ ಶಿಕ್ಷಣ ಸಂಸ್ಥೆಗೆ ಇದೊಂದು ವಿಶಿಷ್ಟವಾದ ಸ್ಥಳ. ಕಾರಣ, ಹಿಂದೆ ಸ್ವಾಮಿ ವಿವೇಕಾನಂದರು ಇದೇ ಜಾಗದಲ್ಲಿ ನಿಂತು ಪಂಡಿತರನ್ನು ಉದ್ದೇಶಿಸಿ ಮಾತನಾಡಿದಂಥ ಸ್ಥಳ. ಜನ ಜಾಸ್ತಿ ಆದಮೇಲೆ ಈ ಬಿಲ್ಡಿಂಗ್ನ ಮುಂಭಾಗದಲ್ಲಿ ಮೆಟ್ಲ ಮೇಲೆ ನಿಂತುಕೊಂಡು ಪಂಡಿತರನ್ನು ಉದ್ದೇಶಿಸಿ ಭಾಷಣ ಮಾಡಿದ್ರು 1892ನೇ ಇಸ್ವಿಯಲ್ಲಿ ಹೇಳುವ ಐತಿಹ್ಯ ಈ ಜಾಗಕ್ಕಿದೆ. ಈ ಬಿಲ್ಡಿಂಗು ಈಗ ರಿನೋವೇಷನ್ ಆಗಿದೆ, ಗ್ರನೈಟ್ ಬಂದಿದೆ. ಆದರೆ ಇಲ್ಲಿ ವಿವೇಕಾನಂದರ ಒಂದು ವೈಬ್ರೇಷನ್ ಇದೆ. ಇದು ನಮಗೆ ಹೆರಿಟೇಜ್ ಬಿಲ್ಡಿಂಗ್. ಇಲ್ಲಿ ಶ್ರೀಯುತ ನಾಗರಾಜ್ ಮತ್ತೆ ದಂಪತಿಗಳು ಈ ವರ್ಷ ನಿಮ್ಮ ಸಂಸ್ಥೆಯಲ್ಲಿ ನಾವು ಗೊಂಬೆ ಇಡ್ತೀವಿ ಅಂತ ಹೇಳಿ ಬಂದರು. ಅದಕ್ಕೆ ನಾವು ಬಹಳ ಸಂತೋಷದಿಂದ ನಮ್ಮ ಕಡೆಯಿಂದ ಎಲ್ಲ ಸಹಕಾರ ಕೊಟ್ಟಿದ್ದೇವೆ. ಜೊತೆಗೆ ನಮಗೆ ಇದು ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವೇ ಮಾಡೋದಕ್ಕೆ ಒಂದು ಉತ್ಸಾಹ, ಪ್ರೋತ್ಸಾಹ, ಒಂದು ದಾರಿ ಅಂತ ನಾನು ಅನ್ಕೋತೇನೆ. ಮೈಸೂರಿಗೂ ಗೊಂಬೆ ಹಬ್ಬಕ್ಕೂ ಒಂದು ಅವಿನಾಭಾವವಾದ ವಿಶಿಷ್ಟವಾದಂತಹ ಸಂಬಂಧ ಇದೆ, ಪರಂಪರೆ ಇದೆ. ಇಲ್ಲಿ ಗೊಂಬೆಗಳು ಇತಿಹಾಸವನ್ನು ಹೇಳ್ತವೆ, ಗೊಂಬೆಗಳು ಅಧ್ಯಾತ್ಮವನ್ನು ಹೇಳ್ತವೆ, ಗೊಂಬೆಗಳು ನಮಗೆ ಹಿಂದಿನ ಪರಂಪರೆಯನ್ನು ತೆರೆದುಕೊಡ್ತವೆ. ಹೀಗೆ ಬನ್ನಿ, ಅಲ್ಲಿವರೆಗೆ ಹೋಗಿ ಗೊಂಬೆಯನ್ನು ನೋಡಿಕೊಂಡು ಬರೋಣ. ಮೈಸೂರು ದಸರಾ ಅಂದ್ರೆ ಆನೆಗಳು. ಹೇಗೆ ಕೆಡ್ಡಕ್ಕೆ ಆನೆನ ಕೆಡಕೊಂಡು ಪಳಗಿಸ್ತಾರೆ ಹೇಳೋದಕ್ಕೆ ಚಿಕ್ಕದಾಗಿ ಒಂದು ಮಾಡಲಾಗಿದೆ. ಇನ್ನು ಧನ್ವಂತರಿ ಯಾಗ ನಡೀತಾ ಇದೆ ಇಲ್ಲಿ. ಲೋಕ ಕಲ್ಯಾಣಕ್ಕಾಗಿ ಎಲ್ರಿಗೂ ಆರೋಗ್ಯ ಬೇಕು ಹೇಳೋ ಉದ್ದೇಶಕ್ಕೆ ಇಲ್ಲಿ ಧನ್ವಂತರಿ ಯಾಗ ನಡೀತಾ ಇದೆ. ಇನ್ನು ಮೇಲ್ಗಡೆಯಲ್ಲಿ ನವದುರ್ಗೆಯರಿದ್ದಾರೆ. ಹೀಗೆ ಒಂದೊಂದು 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 ಥೀಮನ್ನ ಇಲ್ಲಿ ಮಾಡಿದ್ದೇವೆ. ಮಧ್ಯದಲ್ಲಿ ಸ್ವಾಮಿ ವಿವೇಕಾನಂದರನ್ನ ಇಟ್ಟಿದ್ದೇವೆ. ಅದು ನೋಡೋದಕ್ಕೆ ಬಹಳ ಆಕರ್ಷಣೀಯವಾಗಿದೆ. ಕೃಷ್ಣ ಇದ್ದಾನೆ. ಹಾಗೆ ಒಂದೊಂದು ಥೀಮ್ ಇದೆ ಇಲ್ಲಿ. ಇಲ್ಲಿರುವಂತಹ ಗೊಂಬೆಗಳು ನಮ್ಮ ಅಧ್ಯಾತ್ಮದ ಹಿನ್ನೆಲೆಯನ್ನ, ನಮ್ಮ ಸಂಸ್ಕೃತಿಯನ್ನ ಎಲ್ಲವನ್ನು ಪ್ರತಿಬಿಂಬಿಸುತ್ತೆ. ಅಲ್ಲಿ ಆನೆ ಆಟ, ಮದಗಜಗಳ ಆಟ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತಿರುಪತಿ ವೆಂಕಟೇಶ್ವರ ಇದ್ದಾನೆ. ಹೀಗೆ ಒಂದೊಂದು ಇದನ್ನ ಹೇಳಿ ಹೇಳಿ ಮುಗಿಯೋದಿಲ್ಲ ಹಾಗಿದೆ. ಇಲ್ಲಿ ದಸರಾ ನೋಡಿ, ಸಂಗೀತದ ಒಂದು ಮೆರವಣಿಗೆ, ವಾದ್ಯ ಅದರಲ್ಲಿ ನುಡಿಸ್ಕೊಂಡು ಆನೆ ಎಳ್ಕೊಂಡು ಹೋಗುತ್ತೆ.
ವಾದ್ಯ ವೃಂದ.
ಕೊನೆಯಲ್ಲಿ ಇಲ್ಲಿ ಅಂಬಾರಿ ಇದೆ. ಅಂಬಾರಿ ಅಕ್ಕಪಕ್ಕ ಎರಡು ಆನೆಗಳಿವೆ. ಮುಂದೆ ಆನೆಗಳ ಹಿಂಡು ಹೋಗ್ತಾ ಇದೆ. ಹೀಗೆ ಮೈಸೂರಿನ ಹೆಮ್ಮೆ ರೈಲ್ವೆ ಇದೆ. ಹೀಗೆ ಒಂದೊಂದು ಒಂದೊಂದು ಅಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಜಂಬೂ ಸವಾರಿ ಅಂದ್ರೆ ಅದು ಮೈಸೂರಿಗೆ ಅಷ್ಟೇ ಅಲ್ಲ, ಇಡೀ ವಿಶ್ವವಿಖ್ಯಾತವಾದದ್ದು.
ಮೈಸೂರು ಜಂಬೂ ಸವಾರಿ.
ಇದು ಕಂಪ್ಲೀಟ್ ಇಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಏನ್ ಕಾಣಿಸ್ತಾ ಇದೆಯಲ್ಲ, ಇದು ಪ್ರೊಸೆಷನ್.
ಮೈಸೂರು ಜಂಬೂ ಚಂದ್ರಯಾನ 3 ನಂದಿ ನಂದಿ ಕಂಬ.
ಇದು ಮುಂದೆ ನೋಡಿ ನಂದಿ ಕಂಬ, ಅದಷ್ಟು ಎತ್ತರಕ್ಕೆ ಹೇಗೆ ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಅದನ್ನ ಹಿಡ್ಕೊಂಡು ಕುಣ್ಕೊಂಡು ಹೋಗ್ತಾರೆ.
ಕಂಬ. ಈ ಕಡೆ ಫುಲ್ ಮೈಸೂರು ದಸರಾ ಪ್ರೊಸೆಷನ್.
ದಯವಿಟ್ಟು ಮೇಡಮ್ ನೀವು ಬನ್ನಿ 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 ಪ್ಲೀಸ್. ಕುದುರೆಗಳು, ವಾದ್ಯ, ಓಕೆ, ಹೀಗೆ ಒಂದೊಂದು ಕೂಡ ಇಡೀ ಹಳೆಯ ದಸರಾ ಎಲ್ಲವನ್ನೂ ಇವು ಈ ಚಿಕ್ಕ ಚಿಕ್ಕ ಗೊಂಬೆಗಳನ್ನ ಮಾಡೋದಿದೆಯಲ್ಲ, ಅದಕ್ಕೆ ಬಣ್ಣ ತುಂಬೋದಿದೆಯಲ್ಲ, ಇದು ಸುಲಭದ ಕೆಲಸ ಅಲ್ಲ.
ಅವರೇ.
ಬನ್ನಿ, ಇಲ್ಲಿ ತಂಪಾಗಿರ್ಲಿ ಅಂತ ಹೇಳಿ ಕೈಲಾಸ ಪರ್ವತ ಮಾಡಿದ್ದಾರೆ. ಶಿವ ವಿರಾಜಮಾನನಾಗಿದ್ದಾನೆ ಕೈಲಾಸ ಪರ್ವತದಲ್ಲಿ. ಯಾಕೆ ಕೈಲಾಸದಲ್ಲಿ ಶಿವ ಇರ್ತಾನೆ ಅಂತ ಕೇಳಿದ್ರೆ, ದೇಹದ ಒಳಗಡೆಗೆ ವಿಷ ಇದ್ರೆ ಆ ವಿಷ ದೇಹವನ್ನು ಸುಡುತ್ತಾ ಇರುತ್ತೆ, ತಂಪು ಮಾಡ್ತಾ ಇರಬೇಕು. ಭಸ್ಮ ಈಗಲೂ ಕೂಡ ಚಿಕಿತ್ಸೆ ಹೇಗೆ ಅಂದ್ರೆ, ಏನಾದ್ರು ವಿಷ ಸೇರ್ಕೊಂಡು ಅಥವಾ ದೇಹದಲ್ಲಿ ಉರಿ ಬರ್ತಾ ಇದ್ರೆ ಮೇಲಿಂದ ಭಸ್ಮ ಹಚ್ಚಿದ್ರೆ ಅದು ಆರೋಗ್ಯ ಉಂಟು ಮಾಡುತ್ತೆ, ಸುಡೋದನ್ನ ಉಪಶಮನ ಮಾಡುತ್ತೆ.
ಉಪಶಮನ.
ಶಿವನ ದೇಹದಲ್ಲಿ ಹಾಲಾಹಲ ತುಂಬಿಕೊಂಡಿರೋದ್ರಿಂದ ಅವನು ಯಾವಾಗಲೂ ಹಿಮದ ಮಧ್ಯದಲ್ಲಿ ಆ ಹಾವಿದೆಯಲ್ಲ, ಅದು ಶೀತ ರಕ್ತ ಪ್ರಾಣಿ, ಅದು ದೇಹಕ್ಕೆ ತಾಗ್ತಾ ಇದ್ರೆ ತಂಪಾಗ್ತಾ ಇರುತ್ತೆ. ಓಕೆ, ಕೋಲ್ಡ್ ಬ್ಲಡ್.
ಕೋಲ್ಡ್
ಸೊ ಇದು ಈ ಎಲ್ಲ ಇದನ್ನ ಅರ್ಥ ಮಾಡ್ಕೋಬೇಕು. ಇದು ಶಿವತತ್ವ. ಹಿಮಾಲಯ ಸುಂದರವಾಗಿ ಮಾಡಿದ್ದಾರೆ. ಸರ್ ನಾಗರಾಜ್ ಸರ್, ದಯವಿಟ್ಟು ಬನ್ನಿ, ಮುಂದೆ ಬರಬೇಕು. ಇವರೇನೆ ಇವತ್ತಿನ ಈ ಗೊಂಬೆ ಪ್ರದರ್ಶನಕ್ಕೆ ಇಲ್ಲೆಲ್ಲ ಸಿದ್ಧತೆಯನ್ನು ಮಾಡಿದವರು. ಅಲ್ಲಿ ಹಳಬರು ಬಳಸ್ತಾ ಇದ್ದಂತಹ ತಾಮ್ರದ ಪಾತ್ರೆಗಳಿವೆ, ಅದರಲ್ಲಿ ಅಡುಗೆ ಮಾಡ್ತಾ ಇದ್ರು, ಹಬ್ಬಕ್ಕೆ ನೈವೇದ್ಯಕ್ಕೆ ಮಾಡ್ತಾ ಇದ್ರು ಇತ್ಯಾದಿ ಎಲ್ಲ. ಓಕೆ, ಹಳೆಯ ಕಾಲದಲ್ಲಿ ಡೈನಮೋ ಇದ್ದಿದ್ದು ಸೈಕಲ್ ಇದೆ, ಅದಾಗೆ ವಿದ್ಯುತ್ತನ್ನ ಬೆಳಕನ್ನ ಉತ್ಪಾದನೆ ಮಾಡ್ಕೊಂಡು ಮುಂದೆ ಹೊಡ್ಕೊಂಡು ಹೋಗುವಂತದ್ದು. ಇದೊಂದು 80 ವರ್ಷದ ಹಿಂದಿನ ಸೈಕಲ್. ಹೀಗೆ ಈ ವಿವೇಕಾನಂದ ಸಭಾಂಗಣ ಇವತ್ತು ಗೊಂಬೆ ಹಬ್ಬದಿಂದ ಅಲಂಕೃತವಾಗಿದೆ. ಶ್ರೀಯುತ ನಾಗರಾಜ್ ಸರ್ ಇದನ್ನೆಲ್ಲ ಜೋಡಿಸಿದ್ದಾರೆ. ಸರ್ thank you, ಆಗ್ಲಿ, ಖುಷಿ ಆಯ್ತು.